ಗದಗ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಇದೇ ಫೆಬ್ರವರಿ ನಾಲ್ಕರಂದು ನೂತನ ಐವತ್ತು ಬಸ್ಸುಗಳ ಲೋಕಾರ್ಪಣೆ. ಅಪಘಾತ ರಹಿತ ಸೇವೆ ಸಲ್ಲಿಸಿದ ಚಾಲಕರಿಗೆ ಬೆಳ್ಳಿ ಪದಕ ವಿತರಣೆ ಹಾಗೂ ಬಸ್ಸುಗಳಲ್ಲಿ ನಗದು ರಹಿತ ಟಿಕೆಟ್ ವ್ಯವಸ್ಥೆಗೆ ಚಾಲನೆ ನೀಡಲಾಯಿತು. ಸಮಾರಂಭದಲ್ಲಿ ಸಾರಿಗೆ ಮುಜರಾಯಿ ಸಚಿವ ಶ್ರೀ RAMLINGA REDDY ಅವರು ಈ ಬಸ್ಸುಗಳನ್ನು ಲೋಕಾರ್ಪಣೆ ಮಾಡಿದರು.
ಸೌಕರ್ಯಕ್ಕಾಗಿ, ಅನುಕೂಲಕ್ಕಾಗಿ ಇನ್ನೂ ಹೆಚ್ಚಿನ ಸಾರಿಗೆ ಸೌಕರ್ಯವನ್ನು ಪೂರೈಸುವ ಈ ಸಂಸ್ಥೆ ಮುಂದಾಗಿದ್ದಾರೆ. ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಗಣ್ಯ ಮಾನ್ಯರಿಂದ, ಮಾನ್ಯ ಸಚಿವರಿಂದ ಈ ಒಂದು ಬಸ್ಸುಗಳ ಉದ್ಘಾಟನೆ.
ಕಾನೂನು, ಪ್ರವಾಸೋದ್ಯಮ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ H K PATIL ಅವರು ಮಾತನಾಡಿ, ಗದಗ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಅಗತ್ಯ ವಸ್ತುಗಳು ಲಭ್ಯವಾಗುವಂತೆ ಮಾಡಬೇಕು ಮತ್ತು ಈ ಬಸ್ ನಿಲ್ದಾಣವನ್ನು ಮಾದರಿ ಬಸ್ ನಿಲ್ದಾಣವಾಗಿ ಅಭಿವೃದ್ಧಿಪಡಿಸಬೇಕು ಎಂದು ಸಾರಿಗೆ ಸಚಿವರಲ್ಲಿ ಮನವಿ ಮಾಡಿದರು.
ನೀವು ವಿಮಾನ ನಿಲ್ದಾಣಕ್ಕೆ ಹೋಗಿರ್ತೀರಲ್ಲ, ವಿಮಾನ ನಿಲ್ದಾಣದಿಂದ ಇಳಿದು ಹೊರಗೆ ಬರೋ ಮುಂದೆ what is not you will not get there? You get toys, you get books, you get drink, you get medicine, you get best of the fabric. Why not that type of thing? ಆ ರೀತಿಯಾಗಿರ್ತಕ್ಕಂಥದ್ದು ನಮ್ಮ ಬಸ್ ಸ್ಟ್ಯಾಂಡ್ ಒಳಗೆ ಯಾಕೆ ಇಮಿಟೇಟ್ ಮಾಡಬಾರ್ದು? ನಮ್ಮಲ್ಲಿರ್ತಕ್ಕಂಥ ರೆಸ್ಟ್ ರೂಮ್, ಯಾಕೆ ರೆಸ್ಟ್ ರೂಮ್ಗಳನ್ನು ನಮ್ಮ ಭಾಗದೊಳಗಂತೂ ಎ ಸಿ ಇರಲಿಲ್ಲ ಅಂದ್ರೆ ಮಧ್ಯಮ ತರಗತಿ ಯಾವ ಕೂಡಕ ಸಾಧ್ಯ ನಂಗೆ. You can charge a rupee, you can charge two rupees. ಬೇಸಿಗೆ ಕಾಲದಲ್ಲಾದ್ರೂ ತಾವು ಎ ಸಿ ವೇಟಿಂಗ್ ರೂಮನ್ನು ಯಾಕೆ ಮಾಡಬಾರ್ದು? ನಮ್ಮ GADAG BUS STAND ಇದನ್ನು ಮಾಡೋದಕ್ಕೆ ಏನೇನು ನಿಮಗೆ ಮೂಲಭೂತ ಸೌಲಭ್ಯಗಳು ಬೇಕು, ಆ ಸೌಲಭ್ಯಗಳನ್ನು ಸೃಷ್ಟಿ ಮಾಡಿದ್ದೇವೆ. If you spend another ten lakhs or twenty lakhs, what we are dreaming at you can realise. ನಾವೇನು ಕನಸು ಕಾಣ್ತೀವಿ, ನಾವೇನು ಹಿಂಗೆ ಮಾಡ್ರೆ ಹಂಗೆ ಮಾಡ್ರಿ ಅಂತ ಹೇಳ್ತೀವಿ, ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ನೀವು ಖರ್ಚು ಮಾಡಿದ್ರಿ ಅಂದ್ರೆ ಈ ಬಸ್ ಸ್ಟ್ಯಾಂಡನ್ನು ಒಂದು ಮಾದರಿಯ ಬಸ್ ಸ್ಟ್ಯಾಂಡ್ ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಅದನ್ನು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ. ಸನ್ಮಾನ್ಯ RAMLINGA REDDY ಅವರಿಗೆ ಒಂದು ದೊಡ್ಡ.
ಸಾರಿಗೆ, ಮುಜರಾಯಿ ಸಚಿವ ಶ್ರೀ RAMLINGA REDDY ಮಾತನಾಡಿ, ಮಾರ್ಚ್ ಅಂತ್ಯದೊಳಗೆ ಐದು ಸಾವಿರದ ಎಂಟುನೂರು ಹೊಸ ಬಸ್ಗಳ ಖರೀದಿ ಗುರಿ ಹೊಂದಲಾಗಿದ್ದು, ಅದರಲ್ಲಿ ಕನಿಷ್ಠ ಐದು ಸಾವಿರ ಬಸ್ಸುಗಳು ಸಾರ್ವಜನಿಕರ ಸೇವೆಗೆ ಲಭ್ಯವಾಗಲಿವೆ ಎಂದು ತಿಳಿಸಿದರು.
ಡಿಜಿಟಲ್ ಹಣ ಪಾವತಿ ಕೂಡ ಇವತ್ತು ನಮ್ಮ ಕರ್ನಾಟಕದಲ್ಲೆಲ್ಲ, ಭಾರತದಲ್ಲಿ ಎಲ್ಲೂ ಇಲ್ಲ ಅಂತಲ್ಲ, ಎಲ್ಲೂ ಇಲ್ಲ, ಬೇರೆ ರಾಜ್ಯದಲ್ಲಿದೆ, ಕರ್ನಾಟಕದಲ್ಲಿಲ್ಲ. ಇವು ಇರ್ತಕ್ಕಂಥ ಎಲ್ಲ ಬಸ್ಸುಗಳಲ್ಲೂ ಕೂಡ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಎಲ್ಲ ಕೂಡ ಎಲ್ಲ ಬಸ್ಸುಗಳಲ್ಲೂ ಕೂಡ ಈ ವ್ಯವಸ್ಥೆ ಇರುತ್ತೆ ಅಂತ. ನಮ್ಮ ನಾಲ್ಕು ಕಾರ್ಪೊರೇಷನಲ್ಲಿ ಎಲ್ಲೂ ಇಲ್ಲ, ಇದೇ ಫಸ್ಟ್ ಟೈಮ್ ಪ್ರಾರಂಭ ಆಗಿರೋದು. ಇದು ಬೆಂಗಳೂರಿಗೆ ನಮಗೆ ಬಿ ಎಂ ಟಿ ಸಿಗೆ ಅಗತ್ಯವಾಗಿ ಬೇಕಾಗಿದೆ. ಯಾಕಂದರೆ ಪ್ರತಿದಿನ ನಲವತ್ತು ಲಕ್ಷ ಜನ ಓಡಾಡ್ತಾರೆ, ಒಂದು ದಿನಕ್ಕೆ ನಲವತ್ತು ಲಕ್ಷ ಜನ ಪ್ರತಿದಿನ ಓಡಾಡ್ತಾರೆ. ಮತ್ತೆ ಸ್ಟಾಪ್ಸು ಬಹಳ ಹತ್ತಿರ ಇರೋದ್ರಿಂದ ಈ ಥರದ ವ್ಯವಸ್ಥೆ ಬಂದರೆ ಬಿ ಎಂ ಟಿ ಸಿಗೆ ಅನುಕೂಲ ಆಗುತ್ತೆ. ಮತ್ತು ಇವತ್ತು ಹೊಸ ಬಸ್ಸುಗಳು ಕೂಡ ಕೊಟ್ಟಿದ್ದೀವಿ. ಒಟ್ಟು ಮುನ್ನೂರ ಎಪ್ಪತ್ತೈದು ಬಸ್ಸು ಮಾರ್ಚ್ ಮುಂಚೆ ಬಂದ್ಬಿಡುತ್ತೆ, ಮುನ್ನೂರ ಎಪ್ಪತ್ತೈದು ಬಸ್ಸು. ಮತ್ತು ಇನ್ನೂರೈವತ್ತು ಬಸ್ಸು ಟೆಂಡರ್ ಕೂಡ ಕರೆದಿದ್ದೀವಿ. ಈ ಬಡ್ಜೆಟ್ ಹದಿನಾರನೇ ತಾರೀಕು ಬಡ್ಜೆಟ್ ಇದೆ, ಬಡ್ಜೆಟಲ್ಲಿ ಹಣ ಇಟ್ಟಿದ್ದಾರೆ. ಹಣ ಬಡ್ಜೆಟ್ ಅಪ್ರೂವಲ್ ಆದಮೇಲೆ ಅದಕ್ಕೂ ಕೂಡ ಹಣ ಕೊಡ್ತೀವಿ. ಮತ್ತು ಈಗಾಗಲೇ ಡಿ ಎಲ್ ಟಿಯಿಂದ ನಮಗೆ ನಗರ ಸಾರಿಗೆಗೆ ನೂರು ಬಸ್ ಕೊಟ್ಟಿದ್ದಾರೆ ಮತ್ತು ಪಲ್ಲಕ್ಕಿ ಒಂದು ಇಪ್ಪತ್ತು ಬಸ್ ಬರುತ್ತೆ. ನಮ್ಮ ಡಿ ಆರ್ ಪಾಟೀಲ್ರು ಬೆಂಗಳೂರಿಗೆ ಬಂದು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಗದಗಿಂದೆಲ್ಲ ಒಳ್ಳೆ ಬರ್ತಿಲ್ಲ ಅಂತ ಹೇಳಿದರು. ಅದು ಈ ಭಾಗದಲ್ಲಿ ಬಸ್ಸುಗಳ ಕೊರತೆ ಸಾಕಷ್ಟು ಇತ್ತು. ಕಾರಣ ಏನಂದರೆ ಹಿಂದೆ ನಾಲ್ಕು ವರ್ಷದಲ್ಲಿ ಒಂದು ಬಸ್ಸು ಕೂಡ ತಗೊಂಡಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಕೂಡ ಒಂದು ಹೊಸ ಬಸ್ಸು ಒಂದು ಕೂಡ ತಗೊಂಡಿರಲಿಲ್ಲ. ಮತ್ತು ರಿಕ್ರೂಟ್ಮೆಂಟು ಆಗಿರಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ನಾನು ಸಚಿವನಾಗಿದ್ದಾಗ ನಾನು ರಿಕ್ರೂಟ್ಮೆಂಟ್ ಮಾಡಿದ್ದೆ, ಕೊನೆಯ ರಿಕ್ರೂಟ್ಮೆಂಟು. ಸುಮಾರು ಏಳು ವರ್ಷಗಳ ಕಾಲ ಒಂದು ರಿಕ್ರೂಟ್ಮೆಂಟು ಆಗಿರಲಿಲ್ಲ. ಡ್ರೈವರ್ ಆಗಲಿ, ಕಂಡಕ್ಟರ್ ಆಗಲಿ, ಮೆಕ್ಯಾನಿಕ್ ಆಗಲಿ ಯಾವುದೂ ಆಗಿರಲಿಲ್ಲ. ಬಸ್ಸುಗಳ ಕೊರತೆ ಮತ್ತು ಸ್ಟಾಫ್ ಕೊರತೆಯಿಂದ ಸ್ವಲ್ಪ ಸಮಸ್ಯೆಗಳು. ಮತ್ತು ಒಂದೇ ಸಲ ನಾವು ಶಕ್ತಿ ಕಾರ್ಯಕ್ರಮವನ್ನು ತಂದಿದ್ರಿಂದ ಜನ ಹೆಚ್ಚು ಓಡಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಎಂಬತ್ನಾಲ್ಕು ಲಕ್ಷ ಜನ ಪ್ರತಿದಿನ ನಮ್ಮ ನಾಲ್ಕು ಕಾರ್ಪೊರೇಷನ್ನ ಬಸ್ಸುಗಳಲ್ಲಿ ಓಡಾಡ್ತಾರೆ. ಶಕ್ತಿ ಕಾರ್ಯಕ್ರಮ ಬಂದಮೇಲೆ ಒಂದು ಕೋಟಿ ಹತ್ತು ಲಕ್ಷ ಜನ ಇವತ್ತು ಓಡಾಡ್ತಾರೆ. ಅಂದರೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರೇ ಅಂತಲ್ಲ, ಮಹಿಳೆಯರ ಜೊತೆಗೆ ಪುರುಷರು ಕೂಡ ಹೆಚ್ಚು ಪ್ರಯಾಣ ಮಾಡೋದ್ರಿಂದ ನಮಗೆ ಶಾಲಾ ಸಮಯದಲ್ಲಿ ಮತ್ತೆ ಸಂಜೆ ಹೊತ್ತು ಸ್ವಲ್ಪ ಸಮಸ್ಯೆಗಳಾಗಿತ್ತು. ಈ ಹೊಸ ಬಸ್ಸಸ್ಸು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಮಾರ್ಚ್ ಅಷ್ಟೊತ್ತಿಗೆ ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ, K S R T C, B M T C ಎಲ್ಲ ಕೂಡ ಕೂಡ ಹೊಸ ಬಸ್ಸುಗಳು ಸುಮಾರು ಒಂದು ಐದು ಸಾವಿರದ ಎಂಟುನೂರು ಬಸ್ಸು ಅಂತ ಅಂದಾಜು ಮಾಡಿದ್ದೀವಿ. ಯಾವ್ದಾದ್ರು ಒಂದೋ ಎರಡೋ ಟೆಂಡರಲ್ಲಿ ಅಥವಾ ಏನಾದರೂ ಆದಾಗ ಲೇಟ್ ಆಗ್ಬೋದು. ಕನಿಷ್ಠ ಒಂದು ಐದು ಸಾವಿರ ಬಸ್ ಆದರೂ ಬಂದೇ ಬರುತ್ತೆ. ನಮ್ಮ ಪ್ಲಾನ್ ಇರೋದು ಐದು ಸಾವಿರದ ಎಂಟುನೂರು ಬಸ್ಗೆ. ಮತ್ತು ರಿಕ್ರೂಟ್ಮೆಂಟು ಅಷ್ಟೇ, ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನ ರಿಟೈರ್ಡ್ ಆಗಿದ್ರು ಎರಡು ಸಾವಿರದ ಹದಿಮೂರರಿಂದ ಹದಿನಾ ಹದಿನಾರರಿಂದ. ಆಮೇಲೆ ಈಗ ಮೊನ್ನೆ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಪ್ರಯತ್ನದಿಂದ ಒಂಬತ್ತು ಸಾವಿರ ಜನಕ್ಕೆ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಅದರಲ್ಲಿ ಇಲ್ಲಿಗೆ ಎರಡು ಸಾವಿರ ಜನ ವಾಯುವ್ಯ ಕರ್ನಾಟಕಕ್ಕೆ ಡ್ರೈವರ್ಸ್ ರಿಕ್ರೂಟ್ಮೆಂಟ್ಗೂ ಕೂಡ ಅನುಮತಿ ಕೊಟ್ಟಿದ್ದೀವಿ. ಅವರು ಇಲ್ಲಿ.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕರಾದ ನಿರ್ದೇಶಕರಾದ ಭರತ್ ಎಸ್ ಮಾತನಾಡಿ, ಶಕ್ತಿ ಯೋಜನೆ ಯಶಸ್ವಿಯಾಗಿದೆ. ಹುಬ್ಬಳ್ಳಿ ವಿಭಾಗದ ಆರು ಜಿಲ್ಲೆಗಳಲ್ಲಿ ಮೂವತ್ನಾಲ್ಕು ಕೋಟಿ ಜನ ಸಂಚರಿಸಿದ್ದಾರೆ. ರಾಜ್ಯದಲ್ಲಿ ಹೊಸ ಬಸ್ ಖರೀದಿಗೆ ಸರ್ಕಾರ ಐದು ನೂರು ಕೋಟಿ ಮೀಸಲಿಟ್ಟಿದೆ. ಅದರಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಒಂದು ನೂರ ಐವತ್ತು ಕೋಟಿ ಕೊಟ್ಟಿದೆ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ಬಸ್ಸುಗಳಲ್ಲಿ ನಗದು ರಹಿತ ಟಿಕೆಟ್ ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ಪ್ರಯಾಣಿಕರು ಈಗ ಡಿಜಿಟಲ್ ಪಾವತಿಯ ವ್ಯವಸ್ಥೆಗಳ ಮೂಲಕ ಟಿಕೆಟ್ಗಳನ್ನು ಖರೀದಿಸಬಹುದು ಎಂದು ಹೇಳಿದರು.
ತಾರೀಕೆಂದು ಬಹಳ ಯಶಸ್ವಿಯಾಗಿ, ಬಹಳ ಸ- ಸಾರ್ವಜನಿಕರೊಂದು ಸ- ಸಕ್ರಮ ಒಂದು ಸ್ಪಂದನೆ, ನಿರೀಕ್ಷೆಗೆ ಮೀರಿದ ಒಂದು ಸ್ಪಂದನೆಯನ್ನ ಇದ್ರೂ ಸಹ ನಮ್ಮ ಸಂಸ್ಥೆಯ ಸಿಬ್ಬಂದಿಗಳು ಸಹಕಾರದಿಂದ, ಶ್ರಮದಿಂದ ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇವತ್ತುವರೆಗೆ ಮೂವತ್ನಾಲ್ಕು ಕೋಟಿ ಮಹಿಳೆಯರು ಈ ಆರು ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಫಲವನ್ನು ಪಡೆದಿದ್ದಾರೆ ಅಂತ ಹೇಳಿ ತಮ್ಮ ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸರ್. ಇದರ ಒಂದು ಪ್ರತಿಫಲವಾಗಿ ಬಂದು ನಮಗೆ ಬಹಳಷ್ಟು ಬಸ್ಸುಗಳ ಒಂದು ನಿರೀಕ್ಷೆ ಮತ್ತು ಬೇಡಿಕೆ ಇತ್ತು. ಅದಕ್ಕೆ ಬಂದು ಘನ ಸರ್ಕಾರ ಆ, ಆಯವ್ಯಯದಲ್ಲಿ ಇಡೀ ರಾಜ್ಯಕ್ಕೆ ಬಂದು ಐನೂರು ಕೋಟಿಯನ್ನು ಬಂದು ಹೊಸ ಬಸ್ಸು ಖರೀದಿ ಮಾಡಲಿಕ್ಕೆ ಮಾತ್ರ ಒಂದು ಮೀಸಲಿಟ್ಟು ಘೋಷಣೆ ಮಾಡಿದರು. ಅದರ ಪೈಕಿ ಬಂದು ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡುವ ಒಂದು ದೃಷ್ಟಿಯಲ್ಲಿ ನಮ್ಮ ಸಂಸ್ಥೆಗೆ ಮಾತ್ರ, ಆರು ಜಿಲ್ಲೆ ಒಳಗೊಂಡಿರುವ ನಮ್ಮ ಸಂಸ್ಥೆಗೆ ಮಾತ್ರ ಘನ ಸರ್ಕಾರ ಒಂದೂರ ಐವತ್ತು ಕೋಟಿಗಳನ್ನು ಮೀಸಲಿಟ್ಟು ಘೋಷಣೆ ಮಾಡಿದರು. ಅದಕ್ಕೆ ಈ ಒಂದು ಸಂದರ್ಭಗಳಲ್ಲಿ ತಮ್ಮೆಲ್ಲರ ಪರವಾಗಿಯೂ ಸಹ ಮಾನ್ಯ ಸಾರಿಗೆ ಸಚಿವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಪಘಾತ ರಹಿತ ಚಾಲಕರಿಗೆ ಬೆಳ್ಳಿ ಪದಕ. ನಲವತ್ತೆಂಟು ಚಾಲಕರಿಗೆ ಅಪಘಾತ ರಹಿತ ಸೇವೆ ಸಲ್ಲಿಸಿದ್ದಕ್ಕಾಗಿ ಬೆಳ್ಳಿ ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಈ ಸಮಾರಂಭದಲ್ಲಿ ಮಾಜಿ ಶಾಸಕ ಡಿಆರ್ ಪಾಟೀಲ್, ಅಪರ ಅಧಿಕಾರಿ ಅನ್ನಪೂರ್ಣ ಎಂ, ಬಿಬಿ ಅಸೂಟಿ, ಅಶೋಕ್ ಮುಂದಾಲಿ, ಸಿದ್ದು ಪಾಟೀಲ್, ಗುರಣ್ಣ ಬಳಗಾನೂರ್, N W K R T C ಸಿಬ್ಬಂದಿ ವರ್ಗ ಹಾಜರಿದ್ದರು. Amruth T V news, Gadag.